ಸೊ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ನೋಡಿರ್ತೀರ ನೀವು, ಮೂವಿ ಕ್ಲಿಪ್ಸನ್ನು ಅಪ್ಲೋಡ್ ಮಾಡಿ ಅದರಿಂದ passive income earnings ಮಾಡ್ತಿರ್ತಾರೆ ಕೆಲವೊಂದು ಕ್ರಿಯೇಟರ್ಸ್. ಸೊ ನೀವು ಕೂಡ ಇದೇ ಥರ ಚ ಟೆಲಿಗ್ರಾಮಲ್ಲಿ ನಿಮ್ಮೊಂದೇ ಆಗಿರೋ ಒಂದು ಮೂವೀಸ್ ಚಾನಲನ್ನು ಕ್ರಿಯೇಟ್ ಮಾಡಿಬಿಟ್ಟು ಅದರಲ್ಲಿ ಅರ್ನಿಂಗ್ಸನ್ನು ಯಾವ ಥರ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. So without any copyright claim ನೀವು ನಿಮ್ಮ ಒಂದು ಟೆಲಿಗ್ರಾಮ್ ಚಾನಲನ್ನು ನೀವು ಕ್ರಿಯೇಟ್ ಮಾಡ್ಬೋದು. ಸೊ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ.
ಮೊದಲನೇದಾಗಿ ನಿಮ್ಮ ಟೆಲಿಗ್ರಾಮ್ ಚಾನಲ್ನ ಓಪನ್ ಮಾಡಿಕೊಂಡು ಇಲ್ಲಿ ಪೆನ್ಸಿಲ್ ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನ್ಯೂ ಚಾನಲ್ ಅಂತ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಚಾನಲ್ ನೇಮನ್ನು ನೀವು ಕೊಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ತೋರಿಸೋದಕ್ಕೋಸ್ಕರ ಕನ್ನಡ ಮೂವೀಸ್ ಡೌನ್ಲೋಡ್ ಅಂತ ಹಾಕ್ತಾ ಇದ್ದೀನಿ. ಇಲ್ಲಿ ನೀವು ಒಂದು ಲೋಗೋನ ಹಾಕಬೇಕಾಗುತ್ತೆ. ಸೊ ಇದು ಮಸ್ಟ್ ಆ್ಯಂಡ್ should be ನೀವು ಹಾಕಲೇಬೇಕಾಗುತ್ತೆ ನಿಮ್ಮ ಒಂದು ಚಾನಲ್ಗೆ ಲೋಗೋನ. ನಾನು ಇಲ್ಲಿ ಫಾರ್ ಎಕ್ಸಾಂಪಲ್ ಈ ಒಂದು ಫೋಟೋನ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೀವು ಡಿಸ್ಕ್ರಿಪ್ಷನ್ ಬೇಕಾದರೆ ಏನಾದರೂ ಬರಿಬೋದು. ಇಲ್ಲಿ ಟಿಕ್ ಮಾರ್ಕ್ ಅಂತ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಚಾನಲ್ ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಇಲ್ಲಿ ಏನು ಹೆಸರು ಬರಬೇಕು ಅಂತ ಕೇಳ್ತಾ ಇದೆ. ಇಲ್ಲಿ ನಾನಿಲ್ಲಿ ಕನ್ನಡ ಮೂವೀಸ್ ಅಂತ ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು ಕನ್ನಡ ಮೂವೀಸ್ ಡೌನ್ಲೋಡ್ ಅಂತ ಕೊಟ್ಟಿದ್ದೀನಿ, ಬಟ್ ಇದನ್ನ ಆಲ್ರೆಡಿ ಯಾರೋ ತೊಗೊಂಡಿದ್ದಾರೆ ಅಂತ ಇದು ಹೇಳ್ತಾ ಇದೆ. ಇಲ್ಲಿ ನಾನಿಲ್ಲಿ ಒನ್ ಅಂತ ಕೊಡ್ತೀನಿ. ಸೊ ಇದನ್ನು ಕೂಡ ಯಾರೋ ತೊಗೊಂಡಿದ್ದಾರೆ. ಇಲ್ಲಿ ಮತ್ತೆ ಬೇರೆ ಯಾವುದಾದ್ರೂ ನಂಬರ್ನ ಹಾಕ್ತೀನಿ. ಇದು ನೋಡ್ಬೋದು, ಸೊ ಇದು ಅವೈಲೇಬಲ್ ಇದೆ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಕಾಣ್ತಾ ಇದೆ ಅಲ್ವಾ ಟಿಕ್ ಮಾರ್ಕು, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದೆ. ಇಲ್ಲಿ ನೋಡ್ಬೋದು ಪಬ್ಲಿಕ್ ಚಾನಲ್ ಅಂತ ಇದೆ ಅಲ್ವಾ, ಇದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೀವು ಸೆಲೆಕ್ಟ್ ಮಾಡಿ ಇಲ್ಲಿ ಟಿಕ್ ಮಾರ್ಕ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮ ಫ್ರೆಂಡ್ಸ್ನ ಕೂಡ ನೀವು ಇನ್ವೈಟ್ ಮಾಡ್ಬೋದು. ನಾನೇನು ಇದನ್ನ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ನಾನು ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ನಮ್ಮ ಚಾನಲ್ ಇವಾಗ ಕ್ರಿಯೇಟ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಆಪ್ಷನ್ ಏನೆಂದರೆ ನೀವು ಮತ್ತೆ ಪೆನ್ಸಿಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನ್ಯೂ ಚಾನಲ್ ಆಪ್ಷನ್ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಸೇಮ್ ಅದೇ ಒಂದು ನೇಮನ್ನು ನೀವು ಇಲ್ಲಿ ಕೊಡಬೇಕಾಗುತ್ತೆ. ಸೊ ನೋಡ್ಬೋದು ಅದೇ ಥರನೇ ನಾನಿಲ್ಲಿ ಮತ್ತೆ ಅದೇ ಚಾನಲ್ ನೇಮನ್ನು ಕೊಟ್ಟು ಇಲ್ಲಿ ಟಿಕ್ ಮಾರ್ಕ್ ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನಿಮಗೆ, ಸೊ ಇದು ನೋಡ್ಬೋದು ಪಬ್ಲಿಕಲ್ಲಿರುತ್ತೆ, ಇದನ್ನು ನೀವು ಪ್ರೈವೇಟ್ ಮಾಡಬೇಕಾಗುತ್ತೆ. ಪ್ರೈವೇಟ್ ಮಾಡಿ ಇಲ್ಲಿ ಟಿಕ್ ಮಾರ್ಕ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕೂಡ ನಿಮ್ಮ ಒಂದು ಫ್ರೆಂಡ್ಸ್ನ ನೀವು ಇನ್ವೈಟ್ ಮಾಡ್ಬೋದು. ಅದನ್ನು ಮಾಡೋಕೆ ಹೋಗ್ಬಿಡಿ, ಇಲ್ಲಿ ಕ್ಲಿಕ್ ಮಾಡಿ. ಸೊ ಇವಾಗ ನಿಮ್ಮ ಒಂದು ಪ್ರೈವೇಟ್ ಚಾನಲ್ ಕ್ರಿಯೇಟ್ ಆಯಿತು. ಸೊ ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಚಾನಲ್ ಸೆಟ್ಟಿಂಗ್ಸ್ ಅಂತ ಇದೆ ಅಲ್ವಾ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು ಇನ್ವೈಟ್ ಲಿಂಕ್ಸ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಕ್ರಿಯೇಟ್ ನ್ಯೂ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನೆಕ್ಸ್ಟು ಕ್ರಿಯೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ನಿಮ್ಮ ಒಂದು ಪ್ರೈವೇಟ್ ಚಾನಲ್ ಓಪನ್ ಆಯಿತು. ಸೊ ಯಾಕೆ ನಾನು ಎರಡು ಚಾನಲ್ನ ಕ್ರಿಯೇಟ್ ಮಾಡಿದೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಏನಾಗುತ್ತೆ ಅಂತ ಅಂದರೆ, ನೀವು ಮೇನಾಗಿ ವ ಮೇನ್ ಚಾನಲಲ್ಲಿ ನೀವೇನಾದರೂ ವೀಡಿಯೋನ ಅಪ್ಲೋಡ್ ಮಾಡಿದರೆ ಕಾಪ್ರೈಟ್ ಕೊಟ್ಟು ನಿಮ್ಮ ಚಾನಲ್ನ ಗ ಡಿಲೀಟ್ ಮಾಡಿಬಿಡ್ತಾರೆ. ಬಟ್ ನಿಮ್ಮದು ಪ್ರೈವೇಟ್ ಚಾನಲಲ್ಲಿ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಿ ಅದರ ಲಿಂಕನ್ನು ನೀವು ಅಲ್ಲಿ ಕೊಟ್ಟರೆ ಸೊ ನಿಮಗೆ ಯಾವುದೇ ಥರ ಕಾಪ್ರೈಟ್ ಕ್ಲೈಮ್ ಬರಲ್ಲ. ಅದಕ್ಕೋಸ್ಕರ ಸೊ ನೀವು ಎರಡು ಚಾನಲ್ನ ಕ್ರಿಯೇಟ್ ಮಾಡಬೇಕು. ಈ ಒಂದು ಚಾನಲಲ್ಲಿ ನೀವು ವೀಡಿಯೋ ಅಪ್ಲೋಡ್ ಮಾಡಿದರೆ ಸೊ ನಿಮ್ಮ ಮೇನ್ ಚಾನಲಲ್ಲಿ ನೀವು ಲಿಂಕನ್ನು ಕೊಡಬೇಕಾಗುತ್ತೆ. ಅಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ಬಂದು ಡೌನ್ಲೋಡ್ ಮಾಡ್ಕೋಬೋದು. ಆ್ಯಂಡ್ ನೆಕ್ಸ್ಟ್ ಇವಾಗ ಸೊ ನೀವು ನೆಕ್ಸ್ಟ್ ಇವಾಗ ಏನು ಮಾಡಬೇಕಂದ್ರೆ ನೀವು ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಯಾವ ಆ್ಯಪ್ ಅಂತ ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಇಲ್ಲಿ ನೀವು ಒಂದು ಯಾವ ಮೂವಿನ ಅಪ್ಲೋಡ್ ಮಾಡ್ಬೇಕಂತ ಕೊಡ್ತಿದ್ರ ಆ ಒಂದು ಮೂವಿನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಿಮ್ಮ ಮೊಬೈಲಲ್ಲಿ ಯಾವುದಾದ್ರೂ ಮೂವೀಸ್ ಇದ್ದೇ ಇರುತ್ತೆ, ಅದನ್ನು ನೀವು ಅಪ್ಲೋಡ್ ಮಾಡ್ಬೋದು. ಸೊ ಮೂವೀಸನ್ನು ಯಾವ ಥರ ನೀವು ಡೌನ್ಲೋಡ್ ಮಾಡೋದು ಅಂತ ನಾನು ಯೂಟ್ಯೂಬಲ್ಲಿ ಹೇಳೋ ಹಾಗಿಲ್ಲ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಬೇ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ಗೊತ್ತಿಲ್ಲ ಅಂತಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ನಂಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಹೇಳ್ತೀನಿ. ಅದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋನ ಮಾಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಸೊ ನಿಮ್ಮ ಫೋನಲ್ಲಿ ಯಾವ ಮೂವಿ ಇರುತ್ತೋ ಅದನ್ನೇ ಅಪ್ಲೋಡ್ ಮಾಡ್ಬೋದು ನೀವು. ನಾನಿಲ್ಲಿ ನನ್ನ ಮೊಬೈಲಲ್ಲಿರೋಂಥ ಯಾವುದಾದ್ರೂ ಒಂದು ಮೂವಿನ ಅಪ್ಲೋಡ್ ಮಾಡ್ತೀನಿ. ಸೊ ನೋಡ್ಬೋದು, ನಾನಿವಾಗ ಮೂವಿನ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಸೊ ಇದು ಅಪ್ಲೋಡ್ ಆಗ್ತಾ ಇದೆ. ಸೊ ಇದು ಅಪ್ಲೋಡ್ ಆದ ತಕ್ಷಣ ಇದರದ್ದು ಇನ್ನೂ ಒಂದು ಏನೇನು ಸೆಟ್ಟಿಂಗ್ ಎಲ್ಲ ಮಾಡಬೇಕಂತ ನಾನು ನಿಮಗೆ ನೆಕ್ಸ್ಟ್ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಒಂದು ಇಂಪಾರ್ಟೆಂಟ್ ಆ್ಯಪ್ಲಿಕೇಶನ್ಗೆ ಲಾಗಿನ್ ಆಗಬೇಕು. ಅದು ಯಾವುದಂತ ನಾನು ನಿಮಗೆ ಹೇಳ್ತೀನಿ. ಪ್ಲೇಸ್ಟೋರಲ್ಲಿ ನೀವು G P link shorts link earn ಅಂತ ಇರುತ್ತಲ್ವ, ಸೊ ನೋಡ್ ನೋಡ್ಕೊಳ್ಳಿ. ಈ ಒಂದು ಆ್ಯಪ್ ನೇಮನ್ನು ನೀವು ಸರ್ಚ್ ಮಾಡಿ ನಿಮ್ಮ ಒಂದು ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಿಮಗೆ ಅರ್ನಿಂಗ್ಸ್ ಆಗೋದು ಇದೇ ಅಪ್ಲಿಕೇಶನಿಂದ. ಅದಕ್ಕೋಸ್ಕರ ಇಲ್ಲಿ ಓಪನ್ ಅಂತ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆ್ಯಂಡ್ ಈ ಥರ ನಿಮಗೆ ಪೇಜ್ ಓಪನ್ ಆಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಕೆಳಗಡೆ ರಿಜಿಸ್ಟರ್ ಹರ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು ಫಸ್ಟ್ ಟೈಮ್ ನೀವು ಅಕೌಂಟ್ ಕ್ರಿಯೇಟ್ ಮಾಡುವಾಗ ನಿಮ್ಮ ಒಂದು ಯೂಸರ್ ನೇಮನ್ನು ಹಾಕಬೇಕಾಗುತ್ತೆ, ನಿಮ್ಮ ಇಮೇಲ್ I D ಮತ್ತು ಪಾಸ್ವರ್ಡ್ ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಹಾಕಿ ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ನಿಮ್ಮ ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಸೊ ನಂದು ಆಲ್ರೆಡಿ ಇದರಲ್ಲಿ ಅಕೌಂಟ್ ಇರೋದ್ರಿಂದ ನಾನು ಸೊ ನಿಮಗೆ ಡೈರೆಕ್ಟಾಗಿ ಲಾಗಿನ್ ಯಾವ ಥರ ಮಾಡ್ಕೊಳ್ಳೋದಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಅಕೌಂಟನ್ನು ಕ್ರಿಯೇಟ್ ಮಾಡಿಕೊಂಡು ಎಲ್ಲ ಮುಗಿದ ಮೇಲೆ ಇಲ್ಲಿ ನೀವು ಮತ್ತೆ ಲಾಗಿನ್ ಮಾಡ್ಕೋಬೇಕಂದ್ರೆ ನೀವು ಪ್ರತಿ ಸಲನೂ ಕೂಡ ನೀವು ಲಿಂಕ್ ಜನ್ರೇಟ್ ಮಾಡುವಾಗ ನೀವು ಲಾಗಿನ್ ಮಾಡಲೇಬೇಕಾಗುತ್ತೆ. ಸೊ ಈ ಥರ ನೀವು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ ಇದರಲ್ಲಿ. ಆ್ಯಂಡ್ ಇವಾಗ ನೆಕ್ಸ್ಟು ಟೆಲಿಗ್ರಾಮ್ಗೆ ಬರೋಣ.
ಸೊ ಟೆಲಿಗ್ರಾಮಿಗೆ ಬಂದಮೇಲೆ ಇಲ್ಲಿ ನೋಡ್ಬೋದು, ಈ ಮೂವಿ ಇವಾಗ ಕಂಪ್ಲೀಟಾಗಿ ಅಪ್ಲೋಡ್ ಆಗಿದೆ. ಸೊ ಇಲ್ಲಿ ತ್ರೀ ಡಾಟ್ ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಎಡಿಟ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಯಾವ ಮೂವಿನ ಅಪ್ಲೋಡ್ ಮಾಡಿರ್ತೀರ ಆ ಒಂದು ಮೂವಿ ನೇಮನ್ನು ನಾವು ಇಲ್ಲಿ ಹಾಕಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾನಿಲ್ಲಿ ಒಡೆಯಲ್ಲ ಮೂವಿನ ಹಾಕಿದ್ದೀನಿ, ಒಡೆಯಲ್ಲ ಟೂ ಮೂವಿನ ಹಾಕಿದ್ದೀನಿ. ಸೊ ನೀವು ಇಲ್ಲಿ ಇದಕ್ಕೆ ಏನಾದರೂ ಒಂದು ಡಿಸ್ಕ್ರಿಪ್ಷನನ್ನು ಬರಿಬೇಕಾಗುತ್ತೆ. ಸೊ ನೋಡ್ಬೋದು, ಈ ಥರ ನೀವು ನಿಮ್ಮ ಒಂದು ಡಿಸ್ಕ್ರಿಪ್ಷನನ್ನು ಬರೆದು ನೀವು ಇಲ್ಲಿ ಟಿಕ್ ಮಾರ್ಕ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ಮೂವಿ ನಿಮಗೆ ಅಪ್ಲೋಡ್ ಆಯಿತು ಕಂಪ್ಲೀಟಾಗಿ. ಆ್ಯಂಡ್ ಇಲ್ಲಿ ತ್ರೀ ಡಾಟ್ ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ ತ್ರೀ ಡಾಟ್ ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಾಪಿ ಲಿಂಕ್ ಅಂತ ಇದೆ ಅಲ್ವಾ, ಇಲ್ಲಿ ಇದನ್ನ ಕಾಪಿ ಮಾಡಿಕೊಂಡು ನೆಕ್ಸ್ಟ್ ಇವಾಗ ನಿಮ್ಮ ಒಂದು ಚಾನಲ್ನ ನೀವು ಓಪನ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ನೀವು ಲಿಂಕ್ ಕಾಪಿ ಮಾಡ್ಕೊಂಡ ತಕ್ಷಣ ನಿಮ್ಮ ಒಂದು ಚಾನಲ್ನ ಸರ್ಚ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಕೆಳಗಡೆ ಕಾಣ್ತಾ ಇದೆ ಅಲ್ವಾ, ಈ ಒಂದು ನಮ್ಮದು ಚಾನಲ್ ಆಗಿರುತ್ತೆ. ಸೊ ಇಲ್ಲಿ ನೀವು ನಿಮ್ಮ ಒಂದು ಲಿಂಕನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ಯಾವ ಮೂವಿನ ನೀವು ಡೌನ್ಲೋಡ್ ಮಾಡ್ಕೊಂಡಿರ್ತೀರ ಆ ಒಂದು ಮೂವಿ ಪೋಸ್ಟರನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನೀವು ಯಾವ ಮೂವಿನ ಹಾಕಿರ್ತೀರಲ್ವ ಆ ಮೂವಿ ಯಾವುದು ಅಂತ ಅವ್ರಿಗೆ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ನೀವು ಮೂವೀಸನ್ನು ಪಿಕ್ಚರನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾನಿಲ್ಲಿ ಒಡೆಲ ಮೂವಿನ ಡೌನ್ಲೋಡ್ ಮಾಡಿರೋದ್ರಿಂದ ಸೊ ಅದರದ್ದು ಒಂದು ಫೋಟೋನ ನಾನಿಲ್ಲಿ ಡೌನ್ಲೋಡ್ ಮಾಡ್ಕೋತೀನಿ. ಸೊ ನೋಡ್ಬೋದು, ನಿಮಗೆ ಈ ಥರ ಫೋಟೋಸ್ ಸಿಗುತ್ತೆ ಗೂಗಲಲ್ಲಿ, ನೀವು ಯೂಸ್ ಮಾಡ್ಕೋಬೋದು ಇದನ್ನು. ಸೊ ನೋಡ್ಬೋದು, ನನಗೆ ಈ ಥರ ಒಂದು ತಮ್ನೇಲ್ ಸಿಕ್ಕಿದೆ ಅಲ್ವಾ, ಇದನ್ನೇ ನಾನು ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಲ್ಲಿ ಡೌನ್ಲೋಡ್ ಅಂತ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋತೀನಿ. ನೋಡ್ಬೋದು, ಕಂಪ್ಲೀಟಾಗಿ ಡೌನ್ಲೋಡ್ ಆಗಿದೆ. ಸೊ ಇವಾಗ ನಿಮ್ಮ ಟೆಲಿಗ್ರಾಮ್ಗೆ ಬಂದು ನೀವು ಸೊ ಇದನ್ನು ನೀವು ಪೇಸ್ಟ್ ಮಾಡಬೇಕು. ಸೊ ಆ ಒಂದು ಫೋಟೋನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಫೋಟೋನ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಟಿಕ್ ಮಾರ್ಕ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ನಿಮಗೆ ಈ ಒಂದು ಫೋಟೋ ಅಪ್ಲೋಡ್ ಆಗುತ್ತೆ. ನೆಕ್ಸ್ಟ್ ಇದನ್ನು ನೀವು ಇದೇ ಥರ ಬಿಡೋ ಹಾಗಿಲ್ಲ, ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಲ್ಲಿ ಈ ಒಂದು ಪೆನ್ಸಿಲ್ ಆಪ್ಷನ್ ಕಾಣ್ತಾ ಅಲ್ವಾ, ಇಲ್ಲಿ ನೀವು ಡಿಸ್ಕ್ರಿಪ್ಷನ್ನ ಬರಿಬೇಕಾಗುತ್ತೆ. ಸೊ ಏನು ಡಿಸ್ಕ್ರಿಪ್ಷನ್ ಬರಿಬೇಕಂತ ನಾನು ನಿಮ್ಗೆ ಇವಾಗ ಹೇಳ್ತೀನಿ. ಸೊ ಇಲ್ಲಿ ನೋಡ್ಕೊ ಇಲ್ಲಿ ನೋಡ್ಬೋದು, ಮೇಲ್ಗಡೆ ಕೊಟ್ಟಿರುವ ಲಿಂಕನ್ನು ಕ್ಲಿಕ್ ಮಾಡಿ ಮೂವಿ ಡೌನ್ಲೋಡ್ ಮಾಡಿ ಅಂತ ಇದೆ ಅಲ್ವಾ. ಸೊ ನೀವು ಕೂಡ ಇದೇ ಥರ ನಿಮ್ಮ ಒಂದು ಚಾನಲಲ್ಲಿ ಬರ್ಕೋಬೇಕಾಗುತ್ತೆ. ಬರ್ಕೊಂಡು ಇದನ್ನು ನಾನೇನು ಕಾಪಿ ಮಾಡ್ಕೋತೀನಿ, ನಾನೇನು ಆಲ್ರೆಡಿ ಬರ್ಕೊಂಡಿದ್ದೀನಿ. ಕಾಪಿ ಮಾಡಿಕೊಂಡು ಇಲ್ಲಿ ಬಂದು ಅದನ್ನು ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿ ಆ್ಯಂಡ್ ಇದನ್ನು ಇದಕ್ಕೆ ಸ್ವಲ್ಪ ಸ್ಪೇಸ್ ಕೊಟ್ಟು ಇಲ್ಲಿ ನೀವು ಒಂದು ಮೂವಿ ಲಿಂಕನ್ನು ಹಾಕಬೇಕಾಗುತ್ತೆ. ಸೊ ಇಲ್ಲಿ ನೀವು ಮೂವಿ ಲಿಂಕನ್ನು ಹಾಕಬೇಕಂದ್ರೆ ಸೊ ಆಲ್ರೆಡಿ ನೀವು ಆಗಲೇ ನಿಮ್ಮ ಒಂದು ಪ್ರೈವೇಟ್ ಚಾನಲ್ನಲ್ಲಿ ನಿಮ್ಮ ಒಂದು ವೀಡಿಯೋನ ನೀವು ಅಪ್ಲೋಡ್ ಮಾಡಿದ್ರಲ್ವ, ಆ ಲಿಂಕ್ನ ಕಾಪಿ ಮಾಡ್ಕೊಂಡಿರ್ತೀರಲ್ವ. ಸೊ ಇವಾಗ ಸೊ ನಿಮ್ಮ ಜಿ ಪಿ ಲಿಂಕ್ ಅಪ್ಲಿಕೇಶನ್ನ ಓಪನ್ ಮಾಡಿಕೊಂಡು ಸೊ ನೀವು ಯಾವ ಇಮೇಲ್ I D ಕೊಟ್ಟಿರ್ತೀರೋ ಆ ಇಮೇಲ್ I ಡಿನ hockey and password ಹಾಕಿ ಇಲ್ಲಿ ಲಾಗಿನ್ ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ಅಕೌಂಟು ಲಾಗಿನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ನೀವು ಆಗಲೇ ಕಾಪಿ ಮಾಡ್ಕೊಂಡಿದ್ರಲ್ವ ನಿಮ್ಮ ಒಂದು ಪ್ರೈವೇಟ್ ಚಾನಲಲ್ಲಿ. ಸೊ ಬೇಕಂದರೆ ಇನ್ನೊಂದು ಸಲ ನಿಮಗೆ ತೋರಿಸ್ತೀನಿ ನಾನು. ಸೊ ನೋಡ್ಬೋದು, ಇದು ನಮ್ಮ ಒಂದು ಪ್ರೈವೇಟ್ ಚಾನಲ್. ಸೊ ಇಲ್ಲಿ ನೀವು ನಿಮ್ಮ ಒಂದು ಲಿಂಕನ್ನು ಕಾಪಿ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಕಾಪಿ ಲಿಂಕ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಂದು ಇಲ್ಲಿ ನೀವು ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಪೇಸ್ಟ್ ಮಾಡಿ ಇಲ್ಲಿ ನೋಡ್ಬೋದು, ಶಾರ್ಟನ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೋಡ್ಬೋದು, ನಿಮಗೆ ಈ ಥರ ಲಿಂಕ್ ಜನ್ರೇಟ್ ಆಗುತ್ತೆ. ಇಲ್ಲಿ ನೀವು ಮೇಲ್ಗಡೆ ಕಾಣ್ತಾ ಇದೆ ಅಲ್ವಾ, ಇದನ್ನ ಕಾಪಿ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಒಂದು ಟೆಲಿಗ್ರಾಮ್ ಚಾನಲನ್ನು ನೀವು ಓಪನ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು, ನಿಮ್ಮೊಂದು ಪಬ್ಲಿಕ್ ಚಾನಲ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಸೊ ಆಲ್ರೆಡಿ ನೋಡ್ಬೋದು, ನೀವು ಆಗಲೇ ಒಂದು ಫೋಟೋನ ಅಪ್ಲೋಡ್ ಮಾಡಿದ್ರಲ್ವ, ಆ ಫೋಟೋ ಮೇಲೆ ನೀವು ಕ್ಲಿಕ್ ಮಾಡಿ ಇಲ್ಲಿ ಪೆನ್ಸಿಲ್ ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಈ ಒಂದು ಲಿಂಕನ್ನು ನೀವು ಪೇಸ್ಟ್ ಮಾಡಬೇಕಾಗುತ್ತೆ. ಪೇಸ್ಟ್ ಮಾಡಿ ಇಲ್ಲಿ ನೀವು ಸ್ವಲ್ಪ ಇದನ್ನು ಕಸ್ಟಮೈಸ್ ಮಾಡಬೇಕಾಗುತ್ತೆ. ಸೊ ವ್ಯೂವರ್ಸ್ಗೆ ಅಟ್ರಾಕ್ಟ್ ಆಗೋ ಥರ ಕಾಣಬೇಕಲ್ವಾ ಇದು, ಅದಕ್ಕೋಸ್ಕರ ನೀವು ಇಲ್ಲಿ ಲಿಂಕ್ ಅಂತ ಇದೆ ಅಲ್ವಾ, ಲಿಂಕ್ ಹಾಕಬೇಕಾಗುತ್ತೆ. ಸೊ ಈ ಥರ ನೀವು ಲಿಂಕನ್ನು ಹಾಕಿದ ಮೇಲೆ ಕೆಳಗಡೆ ನೀವು ಇಲ್ಲಿ ಇದನ್ನು ಡೌನ್ಲೋಡ್ ಮಾಡ್ಕೊ. ಸೊ ಆ್ಯಂಡ್ ಇದು ಎಷ್ಟು ಎಮ್ ಬಿದಿದೆ ಅಂತ ನೀವು ಹಾಕಬೇಕಾಗುತ್ತೆ. ಇದು ಫೋರ್ ಫೋರ್ ಎಮ್ ಬಿದಿದೆ. ಸೊ ನಾನಿಲ್ಲಿ ಫೋರ್ ಎಮ್ ಬಿದು ಹಾಕ್ತಾಯಿದ್ದೀನಿ. ಸೊ ಇದನ್ನು ಮಸ್ಟ್ ಆ್ಯಂಡ್ should be ನೀವು ಹಾಕಲೇಬೇಕಾಗುತ್ತೆ, ಯಾಕಂದರೆ ಕ್ವಾಲಿಟಿ ತುಂಬ ಇಂಪ್ರೂವ್ ಇರಬೇಕಾಗುತ್ತೆ ನಿಮ್ಮ ಒಂದು ಚಾನಲಲ್ಲಿ. ಆಲ್ಮೋಸ್ಟು ನೀವು ಮೂವೀಸನ್ನು ಡೌನ್ಲೋಡ್ ಮಾಡುವಾಗ ಹೈ ಕ್ವಾಲಿಟಿಯಲ್ಲಿರುವಂಥ ಮೂವೀಸನ್ನು ಡೌನ್ಲೋಡ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಕೆಳಗಡೆ ನೀವು ಸೊ ನೋಡ್ಬೋದು, ಮೇಲ್ಗಡೆ ಕೊಟ್ಟಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ಈ ಮೂವಿ ಡೌನ್ಲೋಡ್ ಮಾಡಿಕೊಳ್ಳಿ ಅಂತ ಇದೆ ಅಲ್ವಾ. ಸೊ ನೀವು ಕೂಡ ಇದೇ ಥರ ಹಾಕಬೇಕಾಗುತ್ತೆ. ಹಾಕಿ ಇಲ್ಲಿ ಟಿಕ್ ಮಾರ್ಕ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ಇವಾಗ ಮುಗಿದು ಹೋಯ್ತು. ಸೊ ನೋಡ್ಬೋದು, ಇವಾಗ ಕಂಪ್ಲೀಟಾಗಿ ನೀವು ಈ ಥರ ಎಲ್ಲ ಬರೆದು ಹಾಕಿದ ಮೇಲೆ ಮುಗೀತು. ಆ್ಯಂಡ್ ನೆಕ್ಸ್ಟ್ ನೀವು ಏನು ಮಾಡಬೇಕಂದ್ರೆ ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ಈ ಕ್ಲಿಪ್ಸ್ ಅಂದರೆ ನಿಮ್ಮ ಜನ ಬಂದು ನಿಮ್ಮ ಒಂದು ಮೂವಿನ ನೋಡಬೇಕಲ್ವಾ. ಸೊ ನೋಡಬೇಕಂದ್ರೆ ನಿಮ್ಮದನ್ನು ಅಡ್ವರ್ಟೈಸ್ಮೆಂಟ್ ಮಾಡಬೇಕಾಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ನಿಮ್ಮ ಒಂದು ಹೊಸ ಇನ್ಸ್ಟಾಗ್ರಾಮನ್ನು ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಇನ್ಸ್ಟಾಗ್ರಾಮ್ ಅಕೌಂಟನ್ನು ಕ್ರಿಯೇಟ್ ಮಾಡಿ ಇಲ್ಲಿ ನೋಡ್ಬೋದು, ನಾನು ನನ್ನ ಒಂದು ಹೊಸ ಇನ್ಸ್ಟಾಗ್ರಾಮನ್ನು ಕ್ರಿಯೇಟ್ ಮಾಡಿದ್ದೀನಿ. ಸೊ ನೋಡ್ಬೋದು, ಇದೇ ಥರ ಮೂವಿ ಕ್ಲಿಪ್ಸನ್ನು ನೀವು ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ಹಾಕಬೇಕಾಗುತ್ತೆ. ಸೊ ನೀವು ನೋಡ್ಬೋದು, ನಾನಿಲ್ಲಿ ಒಂದು ಒಂದು ನಿಮಿಷದ ಒಂದು ಕ್ಲಿಪ್ಪನ್ನು ತಗೊಂಡು ಹಾಕಿದ್ದೀನಿ. ಅಲ್ಲಿ ಇವು ಈ ಥರ ಟೆಸ್ಟನ್ನು ಬರೆದು ಇಲ್ಲಿ ನೋಡ್ಬೋದು, ಫುಲ್ ಮೂವಿ ಬೇಕಂದರೆ ಬಯೋದಲ್ಲಿ ಲಿಂಕ್ ಇದೆ, ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ ಅಂತ ನೀವು ಈ ಥರ ಈ ಒಂದು ವಿಡಿಯೋದಲ್ಲಿ ಹಾಕಿ ಇದು ಮಾಡಬೇಕಾಗುತ್ತೆ. ಇದನ್ನು ವ್ಯೂವರ್ಸ್ ನೋಡಿದರೆ ನಿಮ್ಮ ಒಂದು ಮೂವಿನ ಬಂದು ಡೌನ್ಲೋಡ್ ಮಾಡ್ಕೋತಾರೆ. ಆ್ಯಂಡ್ ಅವ್ರಿಗೆ ಯಾವ ಥರ ಡೌನ್ಲೋಡ್ ಮಾಡ್ಕೋತಾರೆ ಅಂದರೆ ಇಲ್ಲಿ ನೋಡ್ಬೋದು, ನಾನು ಒಂದು ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಇಲ್ಲಿ ಕೊಟ್ಟಿದ್ದೀನಿ. ನೀವು ಕೂಡ ಇದೇ ಥರ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ ನೀವು ಲಿಂಕನ್ನು ಕೊಡಬೇಕಾಗುತ್ತೆ. ಸೊ ನಿಮಗೆ ಈ ಥರ ಒಂದು ವಿಡಿಯೋನ ಯಾವ ಥರ ಕ್ರಿಯೇಟ್ ಮಾಡ್ಕೋಬೇಕಂತ ನಿಮ್ಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ. ಆ್ಯಂಡ್ ನಿಮ್ಮ ಒಂದು ಮೂವಿನ ನಿಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಬಂದು ಎಷ್ಟು ಜನ ಡೌನ್ಲೋಡ್ ಮಾಡ್ಕೋತಾರೋ ಅದ್ರ ಮೇಲೆ ನಿಮ್ಮ ಅರ್ನಿಂಗ್ಸ್ ಕ್ಯಾಲ್ಕುಲೇಟ್ ಆಗುತ್ತೆ. ಆ್ಯಂಡ್ ಆ ಅರ್ನಿಂಗ್ಸ್ ಎಲ್ಲ ತೋರಿಸೋದು ನಿಮಗೆ ಈ ಒಂದು ಅಪ್ಲಿಕೇಶನಲ್ಲೇ ತೋರಿಸುತ್ತೆ, ಜಿ ಪಿ ಲಿಂಕ್ಸ್ ಅಂತ. ಇಲ್ಲಿ ನಂದು ಜೀರೋ ಇದೆ, ಯಾಕಂದರೆ ನಾನು ಏನು ಇದರಲ್ಲಿ ಇನ್ನೂ ಕೂಡ ಅರ್ನಿಂಗ್ಸನ್ನು ಮಾಡಿಲ್ಲ, ಅದಕ್ಕೋಸ್ಕರ ಜೀರೋ ತೋರಿಸ್ತಾ ಇದೆ. ನಿಮ್ಗೆ ಇಲ್ಲಿ ಅಮೌಂಟನ್ನು ತೋರಿಸ್ತಾ ಇರುತ್ತೆ ಎಷ್ಟು ಇದಾಗಿದೆ ಅಂತ. ಆ್ಯಂಡ್ ನೀವು ಮಿನಿಮಮ್ ಪೇಔಟ್ ತೊಗೋಬೇಕಂದ್ರೆ ನಿಮಗೆ ಐದರಿಂದ ಹತ್ತು ಡಾಲರ್ ಆಗಿರಬೇಕು. ಆ್ಯಂಡ್ ನೀವು ಯಾವ ಥರ ಬ್ಯಾಂಕ್ ಆ್ಯಡ್ ಮಾಡ್ಬೇಕಂದ್ರೆ ಇಲ್ಲಿ ತ್ರೀ ಡಾಟ್ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪೇಮೆಂಟ್ಸ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ಬೋದು ನಿಮಗೆ ಮ್ಯಾನೇಜ್ ಅಕೌಂಟ್ ಅಂತ ಇದೆ ಅಲ್ವಾ, ಇಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಮ ಒಂದು ಎಲ್ಲ ಡೀಟೇಲ್ಸನ್ನು ಆ್ಯಡ್ ಮಾಡೋದಕ್ಕೆ ಕೇಳುತ್ತೆ. ಇಲ್ಲಿ ಮ್ಯಾನೇಜ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ನೋಡ್ಬೋದು ನಿಮ್ಮ ನೇಮು, ಲಾಸ್ಟ್ ನೇಮು, ನಿಮ್ಮ ಅಡ್ರೆಸ್ಸು, ನಿಮ್ಮ ಕಂಟ್ರಿ ಯಾವುದು, ಸ್ಟೇಟ್ ಯಾವುದು, ಮತ್ತು ನಿಮ್ಮದು ಪಿನ್ ಕೋಡು, ಮೊಬೈಲ್ ನಂಬರ್ನ ಹಾಕಿ ಸೇವ್ ಮಾಡಿ. ಆ್ಯಂಡ್ ಇಲ್ಲಿ ನಿಮ್ಮ ಫೋಟೋ ಹಾಕಿದರೆ ನಿಮ್ಗೆ ಬ್ಯಾಂಕ್ ಡೀಟೇಲ್ಸನ್ನು ಆ್ಯಡ್ ಮಾಡೋದಕ್ಕೆ ಕೇಳುತ್ತೆ. ಇದನ್ನೆಲ್ಲ ಹಾಕಿ ನೀವು ನಿಮ್ಮ ಪೇಮೆಂಟ್ ರಿಕ್ವೆಸ್ಟನ್ನು ಇದರಲ್ಲಿ ಕೊಟ್ಟರೆ ನಿಮ್ಮ ಪೇಮೆಂಟ್ ಬಂದು ನಿಮ್ಮ ಬ್ಯಾಂಕಲ್ಲಿ ಡೆಪಾಸಿಟ್ ಆಗುತ್ತೆ.
ಸೊ I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಇದೇ ಥರ ಹೆಚ್ಚಿನ ಇನ್ಫಾರ್ಮೇಷನ್ಗಳಿಗಾಗಿ ಚಾನಲ್ನ ವಿಸಿಟ್ ಮಾಡ್ತೀರಾ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.